ನಮ್ಮ ಇರೋ ಬರೋ ದುಡ್ಡೆಲ್ಲ ಇವನೇ ನೀಗಿಸಿ. ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ಲಾಗಿಗೆ ಸ್ವಾಗತ. ನಿನ್ನೆ ಊರಿಗೆ ಬಂದಿದ್ದೆ. ನಮ್ಮ ಮನೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಮನೇಲಿ ಇಸ್ಕಿ ಅನ್ನೋದು ಒಂದಿದೆ ನಾಯಿ. ಒಯ್ ಇಸ್ಕಿ,
ಅಮ್ಮ, ನಾನು ಸತ್ತೋದೆ, ನಮ್ಮನ್ ಕರ್ಕೊಂಡು ಹೋಗ್ರೋ. ನನ್ನನ್ನೆಲ್ಲ ಈ ಬೋಳಿ ಮಗನ್ ಕರ್ಕೊಂಡು ಹೋಗ್ರೋ ಫಸ್ಟು.
ಒಳಗೆ ಹೋಗೋಣ ಬನ್ನಿ. ಮಗು ಇನ್ನು ಮಲಗಿದೆ. ಮಗು, ಹೇ ಮಗು,
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಮಗು ಮಗು. ಇವರೇ ನೋಡಿ ನಮ್ಮಮ್ಮ, ಇವರೇ ನಮ್ಮ ಆಂಟಿ.
ಯಾರಪ್ಪ?
ಹಾಂ,
ಯಾರಿಗೆ ಇದು ಮಾಡ್ತಿದ್ಯಾ?
ಯಾರೂ ಇಲ್ಲ. ನೀರು ತರಬೇಕಂತೆ, ನೀರು ತರಕ್ಕೆ ಕೇಳಿದ್ದಾರೆ. ಬಂದಿದ ತಕ್ಷಣ ಏನಾದ್ರು ಒಂದೊಂದು ಕೆಲಸ ಹೇಳ್ತಾರೆ. ಬಟ್ಟೆ ಕೊಟ್ಟಿದ್ದಾರಂತೆ ಐರನ್ಗೆ, ಬಟ್ಟೆನ ತರಬೇಕಂತೆ. ಇವತ್ತು ಕಾಲೇಜಿತ್ತು, ಕಾಲೇಜಿಗೆ ಹೋಗಿಲ್ಲ ಇವತ್ತು. ಹಾಂ, ನೀರು ತುಂಬಿಸ್ಕೊಂಡಿದ್ದಾಯ್ತು. ಐರನ್ಗೆ ಕೊಟ್ಟಿದ್ದಾರಂತಲ್ಲ ಬಟ್ಟೆ ಇಸ್ಕೊಳಕ್ಕೆ ಹೋಗ್ತಿದ್ದೀನಿ. ಐರನ್ ಅಂಗಡಿ ಬಾಗ್ಲಾಕೈತೆ. ಮನೆಯಲ್ಲಿ ಇನ್ನೊಬ್ರು ಇದ್ದಾರೆ ಅಜ್ಜಿ, ಅವರು ಲೌಡ್ ಸ್ಪೀಕರ್ ಅಂತ ಊರಿಗೆ ಕೇಳಿಸತ್ತೆ ಅವ್ರು ಅರ್ಚೋದು, ಹಂಗೆ ಅರಚ್ತಾರೆ ಬಂದು. ರೋಪ್ ಏನು ಕಮ್ಮಿ ಇಲ್ಲ ಅವರಿಗೆ, ಒಬ್ಬ ಅಷ್ಟಿಷ್ಟೆಲ್ಲ ಕಮ್ಮಿ ಇರೋದವ್ರಿಗೆ ರೋಪ್. ಬಾಗ್ಲಾಕೊಂಬಿಟ್ಟವ್ರೆ, ಹಿಂಗೆ ತೆಗೆದ್ರು ಓಪನ್ ಆಗ್ಬಿಡತ್ತೆ ಅಷ್ಟೇ. ಅಜ್ಜಿ ಅಜ್ಜಿ ಅಜ್ಜಿ, ಹಲೋ. ಹಾ,
ಯಾವಾಗ ಬಂದೆ?
ನಿನ್ನೆ
ಏನ ಕಾಣಿಸ್ಕೊಳಕ್ಕೆಲ್ಲ ಹತ್ತು ಹದಿನೈದು ದಿವಸ ಬರಲ್ಲ ಈಗ.
ನಿನ್ನೆ ಬಂದೆ ಕಣಜ್ಜಿ.
ಎಷ್ಟೊತ್ನಾಗ ಬಂದೆ? ಮತ್ತೆ ರಾತ್ರಿನೂ ಬರಲೇ ಇಲ್ಲ, ಅಣ್ಣಯ್ಯ ಬಂದ.
ಹಾಂ, ನಾನು ಇದ್ದು ಇದರಲ್ಲಿದ್ದೆ, ಟೌನ್ಗೆ ಹೋಗಿದ್ದೆ. ಗಣಪತಿ ಬಿಡ್ತಿದ್ರು ಕೊಯಂಪುರದ್ದು.
ವಾ, ನೀನು ಎಲ್ಲೆಲ್ಲಿ ಹೋಗ್ತೀಯೋ, ಕುಣಿಯಕ್ಕೆ ಹೋಗ್ತೀಯೇನೋ?
ಹಾಂ
ಥೂ, ಬ್ಯಾಡ ಕಣ ಕುಣಿಯೋದು.
ಏನು ಬುದ್ಧಿ ಕಲ್ತಿದ್ಯಾ ನೀನು ತೆಗ.
ಸರಿ ಬರ್ತೀನಿ.
ಬಾರಪ್ಪ.
ಹ್ಞೂ ಬರ್ತೇನೆ ಬರ್ತೇನೆ. ಹಾಂ ಸರಿ. ಹಾಂ
ತಿಂತ ಇಲ್ಲ ಕಣ, ಎರಡು ಮೂರು ಜಾಕಿಕ್ಕವನ ಅಣ್ಣಯ್ಯ.
ಹಾಂ
ತಿಂದಿಲ್ಲ, ಸತ್ತೇ ಇಲ್ಲ. ಏನೇನೋ ಅವಾಂತರ ಮಾಡಿಬಿಡ್ತು. ಸೋಪಿನ ಪುಡಿ ಉರುಳಿಸ್ತು, ಸೋಪ್ ತಿಂತು, ಇವು ಒಂದೊಂದೆಲ್ಲ ಮಾಡಿರೋದದು.
ನೋಡಿ ನಮ್ಮ ಅಜ್ಜಿ.
ತೋರ್ಸ್ಲಾ?
ಬರ್ತೀನಿ ತಡೆ
ಸಾಂಬಾರ ಸ್ವಾಮಿ, ಅದೇ ನೋಡೋಣ.
ತಡೆ, ಬರ್ತೇನೆ ಬರ್ತೀನಿ. ಓ ಮಗು ಎದ್ಬಿಟ್ಟಿದೆ. ಮಗು ಯಾಕೆ ಇಷ್ಟು ಬೇಗ ಎದ್ದೆ? ಇನ್ನೂ ಸ್ವಲ್ಪ ಹೊತ್ತು ಮನಿಕ ಬೇಕಿತ್ತಾನೆ ತಿಗಾದ ಬಾಕಂಡಿ. ಹಾಂ ಮನಿಕ ಮಗು, ಇಷ್ಟು ಬೇಗ ಎದ್ದಾಡಬಾರ್ದು. ಪಾಚಿ ಮಾಡು ಪಾಚಿ. ಹೇಳ, ಇಷ್ಟು ಬೇಗ ಎದ್ದಿದೆಯಾ? ಯಾವ್ದು ಕರೆಂಟ್ ಎದ್ದಾಳಿಸ್ದು ಅನ್ನು. ವಾ ತಿಂಡಿ ಕೊಟ್ಟವ್ರೆ ತಿನ್ಬೇಕಂತೆ. ಏನು ಮಾಡೋರೋ ಏನೋ. ಚಿತ್ರಾನ್ನ, ಎರಡು ಮೊಟ್ಟೆ, ಚಿಕನ್ನು. ಥೂ, ಏನು ಚಿಕನ್ನ ಏನೋ. ತಿಂಡಿ ತಿಂದಾಯಿತು. ಇವಾಗ ಒಂದ್ಸಲಿ ನೋಡ್ಕೊಂಬರ್ಬೇಕಂತೆ ಓಪನ್ ಆಯ್ತಾ ಏನು ಅಂತ. ಇಸ್ಕಿ ಎದ್ಬಿಟ್ಟಿದ್ದಾಳೆ. ಬನ್ನಿ ನೋಡ್ಕೊಂಬರೋಣ ಓಪನ್ ಐತಾ ಏನೋ ಅಂತ. ಇನ್ನೂ ಓಪನ್ ಮಾಡಿಲ್ಲ. ನಾನು ಹೇಳ್ದೆ ನಮ್ಮ ಅಪ್ಪಂಗೆ, ಹಂಗಾರು ಕೇಳಲ್ಲ. ಸುಮ್ಮನೆ ಬಂದಿದ್ದಾಯ್ತು. ನೋಡಿ ನಮ್ಮಮ್ಮ ಮನೇಲಿರೋ ಮೇಕಪ್ ಎಲ್ಲ ಹಾಕೊಂತ ಇದ್ ಮಕ್ಕಿ.
ಎಕ್ಸಸೈಸ್ ಮಾಡಿ ಸ್ಲಿಮ್ ಆಗಿರಬೇಕು. ಓಹೋ, ನಾನು ಪೌಡ್ರ್ ಅಂದ್ಬಿಟ್ರೆ ಇನ್ನೇನು ಹಾಕೋಣಲ್ಲ ಹೋಗೋ.
ಮತ್ತು ಇಷ್ಟು ಬೆಳಿಗ್ಗೆ ಹೆಂಗೆ ಕಾಣ್ತೀಯ?
ನಾನಿರೋದೇ ಬೆಳಗ್ಗೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಮ್ಮಮ್ಮ ಹೆಂಗೈತೆ?
ಮತ್ತಾಕೆ ಪೌಡ್ರ್ ಹಚ್ಕೊಂತೀಯ? ಇರೋದೇ ಬೆಳಗ್ಗೆ ಅಂದರೆ.
ಪೌಡ್ರ್ ಹಚ್ಕೋಬೇಕು, ಅದು ಅದು ಹುಟ್ಟು ಸಣ್ಣದ್ರಿಂದ ರೂಢಿ ನಮಗೆ ಪೌಡ್ರ್ ಹಚ್ಕೊ.
ಸಾಕು ಬಿಡಮ್ಮ ಹಚ್ಕೊಂಡಿದ್ದು.
ಸರಿ ಕಣಪ್ಪ, ನಾನು ಇನ್ನೇನು ಹಚ್ಕೊಂಡಿಲ್ಲ ನೋಡು, ಇಲ್ಲೇನೈತಿ ನಡಿ ನೀನು ಆಚೆ.
ಫೌಂಡ್ ಫೌಂಡೇಶನ್ ಹಚ್ಕ ಇರಲಿ.
ಬೇಕಿಲ್ಲ ಫೌಂಡೇಶನ್, ಏನು ಮದ್ವೆಗೂ ಹೋಗ್ತಿಲ್ಲ ಇಲ್ಲ ಹಚ್ಕೊಳಕ್ಕೆ.
ಎಲ್ಲಿ ಹೋಗ್ತಿದ್ದಿ ಈಗ?
ಸ್ಕೂಲ್ಗೆ ಕಣ ಹೋಗೋ, ತಿರ್ಕನಂಗೆ ಆಡ್ಬೇಡ. ಯಾಕೋ ತಿಕ್ ತಿಕ್ಲಂಗೆ ಆಡ್ತಿದ್ಯಾ ಕಣ ಈ ನಡುವೆ.
ಅಪ್ಪ ಹೋಗ್ತಾವ್ರು ನೋಡಿ ಬುಲೆಟಲ್ಲಿ, ಒಳ್ಳೆ ಹುಡುಗನ ಥರ ರೆಡಿಯಾಗಿ. ನನ್ನ ಶೂ ಬೇರೆ ಹಾಕೊಂಡು ಹೋಗ್ತಾವ್ರು ನಮ್ಮಪ್ಪ. ನನ್ನ ಫ್ರೆಂಡ್ ಬಂದ, ಇವಾಗ ಬೆಂಗ್ಳೂರ್ಗೆ ಹೋಗ್ತಾ ಇದ್ದೀನಿ. ಆಗಲೇ ಟೈಮ್ ಬೇರೆ ಆಗೈತೆ, ಟ್ರೈನ್ ಸಿಗುತ್ತೆ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ.
ದಿವಸ ಹಂಗೆ ಓಡಾಡ್ತಿದ್ದೆ ಟ್ರೈನಲ್ಲಿ. ಇದೇ ಫಸ್ಟ್ ಟೈಮ್ ಟಿಕೆಟ್ ತಗೊಂಡಿರೋದು. ಯಾಕೆ ಅಂದರೆ ಸಖತ್ ಓಡಾಡ್ತಿದಾರಂತೆ ಟಿ ಸಿಗಳು ಟ್ರೈನಲ್ಲಿ. ಇವಾಗ ಬಂದೆ ಮೆಜೆಸ್ಟಿಕ್ಕಿಗೆ. ಮೆಜೆಸ್ಟಿಕ್ಕಿಂದ ಬಸ್ ಸ್ಟಾಪಿಗೆ ಹೋಗ್ಬೇಕು. ಬಸ್ ಹತ್ತಿದ್ದೆ, ಆದರೆ ನನ್ನ ಹತ್ರ ಕ್ಯಾಶೇ ಇರಲಿಲ್ಲ, ಫೋನ್ಪೇ ಇತ್ತು. ಹಾಗಾಗಿ ಬಸ್ಸಿಂದ ಇಳಿದು ಬಂದ್ಬಿಟ್ಟೆ. ನಮ್ಮ ಇರೋ ಬರೋ ದುಡ್ಡೆಲ್ಲ ಇವನೇ ನೀಗಿಸಿ ಎ ಸಿ ಬಸ್ಸಲ್ಲಿ ಹೋಗಿ ಮಾಡವನೆ. ಅವ್ರಿಗೆ ಬೇರೆ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ಇವಾಗ. ಇವಾಗ ಬಂದೆ ಬಸ್ ಇಳ್ಕೊಂಡು, ಸಖತ್ತು ಹೊಟ್ಟೆ ಹಸಿತಿತ್ತು. ಹಂಗಾಗಿ ರೋಟಿ ಮತ್ತು ಚಿಕನ್ ಹೇಳಿದ್ದೀನಿ, ಇವಾಗ ತಿನ್ನಬೇಕು. ಇವತ್ತು ಬೇರೆ ಜಿಮ್ಗೆ ಹೋಗಿಲ್ಲ, ಯಾಕೆ ಅಂದರೆ ಊರಿಂದ ಬರೋದು ಸಖತ್ ಲೇಟ್ ಆಯಿತು, ಹಂಗಾಗಿ ಜಿಮ್ಗೆ ಹೋಗೋಕ್ಕಾಗಲಿಲ್ಲ. ಸಖತ್ ಬೇಜಾರಾಗ್ತೈತೆ ಜಿಮ್ಗೆ ಹೋಗಿಲ್ಲ ಅಂತ. ರೂಮ್ಗೆ ಹೋಗಾದ್ಮೇಲೆ ಸಿಗೋಣ. ಇವಾಗ ಬಂದೆ ರೂಮಿಗೆ, ಸಖತ್ತು ಸುಸ್ತಾಗ್ತೈತೆ, ಹೋಗಿ ಮನಿಕೋಬೇಕು. ಮಧ್ಯಾಹ್ನ ಮೂರು ಗಂಟೆಗೆ ಬಿಟ್ಟಿದ್ದೆ ಅಲ್ಲಿಂದ, ಇಲ್ಲಿಗೆ ಬಂದಿದ್ದು ಹತ್ತುವರೆ ಆಯಿತು. ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತೀನಿ. ಹೀಗೆ ನನ್ನ ವ್ಲಾಗ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ನನ್ನ ವ್ಲಾಗಲ್ಲಿ ಏನಾದರೂ ಚೇಂಜ್ ಚೇಂಜಸ್ ಮಾಡ್ಕೋಬೇಕು ಅಂದರೆ ನೀವು ನೀವು ಕಮೆಂಟ್ ಮಾಡಿ.